ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿ ವಸತಿ ನಿಲಯಗಳಿಗೆ ನಾಲ್ಕು ತಿಂಗಳಿಂದ ಆಹಾರ ಪದಾರ್ಥಗಳನ್ನ ಟೆಂಡರ್ದಾರರು ಸರಬರಾಜು ಮಾಡ್ತಾ ಇಲ್ಲ. ಆದ್ದರಿಂದ ಕೂಡಲೇ ಜಿಲ್ಲಾಡಳಿತ ಹಾಸ್ಟೆಲ್ಗಳಿಗೆ ಸಮರ್ಪಕವಾಗಿ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡಬೇಕು. ಈ ಒಂದು ನಾಲ್ಕು ತಿಂಗಳಿಂದ ಆಹಾರ ಸರಬರಾಜು ಮಾಡದಿರ್ತಕ್ಕಂಥ ಶಿರಡಿ ಸಾಯಿ ಪ್ರಾವಿಷನ್ ಸ್ಟೋರ್ ಚಿಕ್ಕಬಳ್ಳಾಪುರ ಈ ಗುತ್ತೇದಾರನ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಆ ಒಂದು ಸಂಸ್ಥೆಯನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಇಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಗುಣಮಟ್ಟದ ಆಹಾರವನ್ನ ಸರಬರಾಜು ಮಾಡಬೇಕು. ಇಲ್ಲಿ ವಿದ್ಯಾರ್ಥಿಗಳ ಆಹಾರ ಪದಾರ್ಥಗಳ ಸರಬರಾಜು ಮಾಡದೆ ಹೋದಾಗ ಮೇಲ್ವಿಚಾರಕರು ಒತ್ತಡಕ್ಕೊಳಗಾಗಿ ಏನಾದರೂ ಕಳಪೆ ಮಟ್ಟದ ಆಹಾರ ತೆಗೆದುಕೊಂಡು ಬಂದು ಮಕ್ಕಳಿಗೆ ಆಹಾರ ನೀಡಿದಾಗ ಏನಾದರೂ ಜೀವಕ್ಕೆ ಅಪಾಯ ಆದ್ರೆ ಜಿಲ್ಲಾಡಳಿತ ಕಾರಣಕರ್ತ ಆಗುತ್ತೆ. ಆದ್ದರಿಂದ ತಕ್ಷಣವೇ ಜಿಲ್ಲಾಧಿಕಾರಿಗಳು ಈ ನಮ್ಮ ರಾಯಚೂರು ಜಿಲ್ಲೆಯಾದ್ಯಂತ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳ ವಸತಿ ನಿಲಯಕ್ಕೆ ಆಹಾರ ಪದಾರ್ಥಗಳನ್ನ ಸರಬರಾಜು ಮಾಡಲಿಕ್ಕೆ ಕ್ರಮ ತೆಗೆದುಕೊಳ್ಬೇಕಂತೇಳಿ ಒತ್ತಾಯ ಪಡಿಸ್ತೇವೆ. ಹಾಗೇನೆ ಈ ಇಶ್ಯೂವನ್ನ, ಇದು ಸಣ್ಣ ವಿಷಯ ಅಲ್ಲ. ಇದು ಇವತ್ತು ಗುತ್ತಿಗೆ ಪಡೆದಿರ್ತಕ್ಕಂಥ ಗುತ್ತಿಗೆದಾರ ನಾಲ್ಕು ತಿಂಗಳಿಂದ ಆಹಾರ ಸರಬರಾಜು ಮಾಡ್ತಿಲ್ಲ ಅಂತ ಅನ್ನೋದಾದ್ರೆ ಇದು ಬಹುದೊಡ್ಡ ಲೋಪ. ಆ ಗುತ್ತಿಗೆದಾರನ ಲೋಪ ಅಲ್ಲ, ಅಧಿಕಾರಿಗಳ ದೊಡ್ಡ ಲೋಪ. ಇವರನ್ನ ಕಟಕಟೆಯಲ್ಲಿ ನಿಲ್ಲಿಸ್ತವೆ. ಸಾಂಕೇತಿಕವಾಗಿ ಸಚಿವರ ಮುಂದೆ, ಅಧಿಕಾರಿ ಮುಂದೆ ಪ್ರತಿಭಟನೆ ಮಾಡ್ತೇವೆ. ಸಮಾಜ ಕಲ್ಯಾಣ ಕಮಿ ಕಮಿಷನ್ ಹತ್ರ ಹೋಗ್ತೇವೆ, ಸಚಿವರ ಮುಂದೆ ಹೋಗ್ತೇವೆ. ಕೊನೆಯದಾಗಿ ಲೋಕಾಯುಕ್ತರಿಗೆ, ಎಸ್ ಸಿ ಎಸ್ ಟಿ ಆಯೋಗದ ಮುಂದೆ ಈ ಒಂದು ಸಮಸ್ಯೆ ತಂದಿಡ್ತೇವೆ. ಇವರೆಲ್ಲರೂ ಕಟ್ಟಕಟ್ಟೆ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಸಾಕು ಪ್ರತಿಭಟನೆ ಮಾಡಿದ್ದು, ಧಿಕ್ಕಾರ ಕೂಗುತ್ತೀವಿ, ಶಾಸಕರ ಮುಂದೆ ಮನೆ ಪತ್ರ ಕೊಡ್ತೀವಿ, ತಹಶೀಲ್ದಾರ್ ಬರ್ತಾರ, ಅವ್ರು ಬರ್ತಾರ, ಹೋಗ್ತಾರ, ತಗೊಂತಾರ, ಹೋಗ್ತಾರ. ಇಲ್ಲಿವರೆಗೂ ಇದೇ ಆಗಿರೋದು. ಹಾಗೆ ನಮ್ಮ ಹೋರಾಟವನ್ನ ಬದಲಾವಣೆ ಮಾಡಿಕೊಳ್ತೀವಿ. ಕರ್ನಾಟಕದಲ್ಲಿ ಸಂಘಟನೆ ಒಕ್ಕೂಟ, ಕರ್ನಾಟಕ ಪ್ರಾದೇಶಿಕ ಮಾದಿಗರ ಸಂಘ ಇವತ್ತು ರಾಜ್ಯ ಮಟ್ಟದಲ್ಲಿ ಆರ್ಗನೈಸ್ ಮಾಡ್ತಾ ಇದೀವಿ. ದಲಿತರ ಹಿತ ಹಿತ ಕಾಯುವ ಜೊತೆಗೇನೆ, ಮಕ್ಕಳ ಹಿತವನ್ನ ಕಾಯುವ ಜೊತೆಗೇನೆ ಸರ್ವ ಸಮುದಾಯದ ಹಿತಕ್ಕೋಸ್ಕರ ದುಡಿತಕ್ಕ ಸಂಘಟನೆ ರಾಜ್ಯ ಮಟ್ಟದಲ್ಲಿ ಬೆಳೆಸ್ತೇವೆ.
ನಾಲ್ಕು ತಿಂಗಳಿಂದ ಯಾರು ಸರಬರಾಜು ಮಾಡ್ತಾರೆ?
ಇದನ್ನ ನೀವು ಕೇಳ್ತಕ್ಕಂಥ ಬಹಳ ಮುಖ್ಯವಾದ ಪ್ರಶ್ನೆ. ಆಗಸ್ಟ್ ತಿಂಗಳಲ್ಲಿ ಜಿಲ್ಲೆಯ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳ ವಸತಿ ನಿಲಯದ ಎಸ್ ಸಿ ಎಸ್ ಟಿ ಸಂಘ ಅಂತ ಒಂದಿದೆ. ಅದಕ್ಕೆ ಹಟ್ಟಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಕೆಂಚಪ್ಪ ಅಂತಕ್ಕಂಥ ವ್ಯಕ್ತಿ ಸೂಪರಿಂಟೆಂಡರು, ಅದಕ್ಕೆ ಜಿಲ್ಲಾಧ್ಯಕ್ಷರು. ಅವರು ಅವರ ಸಂಘಟನೆ ನೇತೃತ್ವದಲ್ಲಿ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಪತ್ರವನ್ನ ಬರೆದಿದ್ದಾರೆ. ಯಾರಿಗೆ? ಉಪನಿರ್ದೇಶಕರಿಗೆ. ನಮಗೆ ಆಗಸ್ಟ್ ತಿಂಗಳಿಂದ ಫುಡ್ ಇಲ್ಲ, ಆಗಸ್ಟ್ ಇಲ್ಲ, ಸೆಪ್ಟೆಂಬರ್ ಇಲ್ಲ, ಅಕ್ಟೋಬರ್ ಇಲ್ಲ, ನವೆಂಬರ್ ನವೆಂಬರ್ ತಿಂಗಳಲ್ಲೂ ಇಲ್ಲ ಅಂತೇಳಿ ಆ ಪತ್ರವನ್ನು ಬರೆದಿದ್ದಾರೆ. ಜೊತೆಗೆ ನಮ್ಮ ಮಾನ್ವಿ ಸಂಬಂಧಪಟ್ಟ ಹಾಗೆ ಇಲ್ಲಿರ್ತಕ್ಕಂಥ ಮೇಲ್ವಿಚಾರಕರು, ಆಗ ಹಿಂದಿನ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ನಟರಾಜ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ.
ಆ ನಟರಾಜ್ ಅವರು ಯಾವುದೇ ಲಾಬಿಗೆ ಒಳಗಾಗದೇನೆ, ಯಾಕಂದ್ರೆ ಗುತ್ತೇದಾರ ಅಂದ ತಕ್ಷಣ ಎಲ್ಲರೂ ಹಂಚ್ಕೊಂತಾರೆ, ಯಾಕಂದ್ರೆ ಹಿರಿಯ ಮಟ್ಟದ ಅವ್ರ ಜೊತೆಗೆ ಇರ್ತಾರೆ ಅಂತೇಳಿ, ಅದು ಯಾವ್ದು ಗಣನೆ ತೆಗೆದುಕೊಳ್ಳದೇನೆ ಜಿಲ್ಲೆಯಲ್ಲಿ ನಟರಾಜ್ ಒಬ್ಬರೇ ಆ ಉಪನಿರ್ದೇಶಕ ಗುತ್ತೇದಾರ ಉಪ ನಿರ್ದೇಶಕರಿಗೆ ಪತ್ರವನ್ನ ಬರೆದಿರೋದು, ನಮಗೆ ಫುಡ್ ಸಪ್ಲೈ ಆಗಿಲ್ಲ, ಆ ಟೆಂಡರ್ ಮೇಲೆ ಕ್ರಮ ತಗೊಳ್ರಿ ಅಂತಕ್ಕಂಥದ್ದನ್ನು. ಓಕೆ, ಆದ್ರೆ ಇಲ್ಲಿ ಟೆಂಡರ್ ಸ ಫುಡ್ ಸಪ್ಲೈ ಮಾಡದೆ ಹೋದಾಗ ಮೇಲ್ವಿಚಾರಕರ ಜವಾಬ್ದಾರಲ್ಲ ಫುಡ್ ತರೋದು, ಫುಡ್ ತರೋದು ಅವ್ರ ಜವಾಬ್ದಾರಲ್ಲ. ಯಾಕೆಂತಂದ್ರೆ ಒಂದ್ ವೇಳೆ ಫುಡ್ ನೀವು ಯಾವ್ದೋ ಒತ್ತಡಕ್ಕೊಳಗಾಗಿ ಮಕ್ಕಳು ಬೀದಿಗೆ ಬರ್ತಾರೆ, ಎಲ್ಲರೂ ನಮ್ಮ ಮೇಲೆ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿ ನೀವೆಲ್ಲೋ ಕಿರಾಣಿ ಅಂಗಡಿ ತರ್ತಾ ಇದ್ರಿ. ಈಗ ಆಮೇಲೆ ಅವ್ನು ನಾಲ್ಕು ತಿಂಗಳಾದ್ಮೇಲೆ ಅವನು ಅವನು ಸ್ವಲ್ಪ ಆ ಸಮಸ್ಯೆ ಬಗ್ಗೆ ದುಡ್ಡು ಕೊಡ್ತಂತಕ್ಕಂಥ ಏನೋ ನಂಬಿಕೆ ಇಟ್ಟುಕೊಂಡು ನೀವು ಎಲ್ಲೋ ತರ್ತೀರಿ ನೀವು. ಆಗ ತರುವಾಗ ಆ ಕಿರಾಣಿ ಅಂಗಡಿಯಲ್ಲಿ ಯಾವುದೋ ಕಳಪೆ ಮಟ್ಟದ ಫುಡ್ ತಂದ್ರೆ ಅಥವಾ ಡೇಟ್ ಬಾರ್ ಆಗಿರ್ತಕ್ಕಂಥ ಫುಡ್ ತಂದ ಕೇಸ್ ನಿಮ್ಮ ಮಕ್ಕಳಿಗೆ ಊಟ ಕೊಟ್ರೆ ಅಪ್ಪಿತಪ್ಪಿ ಹೆಚ್ಚು ಕಡಿಮೆ ಆದ್ರೆ ಜವಾಬ್ದಾರಿ ಯಾರಾಗ್ತಾರೆ? ಮಕ್ಕಳಿಗೆ ಜೀವಕ್ಕೆ ಅಪಾಯ ಆದ್ರೆ ಯಾರು ಜವಾಬ್ದಾರ ಆಗ್ತಾರೆ? ಅದನ್ನ ಮೇಲ್ವಿಚಾರ ತಿಳ್ಕೊಳ್ಬೇಕು. ನೀವು ತಂದಿದ್ದಾಗಿದ್ರೆ ನೀವು ಸಹ ನಿಮ್ಮದು ತಪ್ಪು, ಇದನ್ನ ನಿಲ್ಲಿಸ್ಬೇಕು. ಹಾಸ್ಟೆಲ್ಗಳಿಗೆ ಕೀಲು ಹಾಕಿ ಬುದ್ಧಿ ಬರಲ್ಲ ಅವರಿಗೆ, ಅಧಿಕಾರಿಗಳಿಗೆ. ಮೇಲ್ವಿಚಾರಕರು ತರ್ತಾ ಇದ್ದಾರೆ, ಅದು ಸಹ ತಪ್ಪು. ಅದನ್ನ ಮೇಲ್ವಿಚಾರ ರೀತಿ ತರಬಾರ್ದು. ಅದನ್ನ ಗಮನಕ್ಕೆ ತೆಗೆದುಕೊಂಡು ಬನ್ನಿ. ಹಿರಿಯ ಅಧಿಕಾರಿ ಸ್ಥಳಕ್ಕೆ ಬರಲಿ. ಹಾಸ್ಟೆಲ್ ಕೀಲು ಹಾಕಿದಾಗ ವಿದ್ಯಾರ್ಥಿಗಳು ಬರ್ತಾರೆ, ವಿದ್ಯಾರ್ಥಿಗಳು ಬೀದಿಗೆ ಬರ್ತಾರೆ, ಆಗ ಹಿರಿಯ ಅಧಿಕಾರಿಗಳು ಬರ್ತಾರೆ, ಆಗ ತಪ್ಪನ್ನು ಸರಿಪಡಿಸ್ತಾರೆ. ನೀವೇನಾದ್ರೂ ಹೆಚ್ಚು ಕಡಿಮೆ ಮಾಡಿಕೊಂಡು ಎಲ್ಲಿ ಕಿರಾಣಿ ಸಾಮಾನು ತಂದ್ರೆ ಮಕ್ಕಳು ಜೀವಕ್ಕೆ ಅಪಾಯ ಆದಾಗ ನೀವ್ ಯಾರು ಜೀವ ತಂದು ಕೊಡಲ್ಲ. ಲಾಸ್ಟ್ಗೆ ಹಿರಿಯ ಅಧಿಕಾರಿಗಳು ಸರ್ಕಾರ ಟಾರ್ಗೆಟ್ ಮಾಡಿದ ಯಾರನ್ನ? ಮೇಲ್ವಿಚಾರಕರನ್ನ, ಸಹಾಯಕ ನಿರ್ದೇಶಕರನ್ನ. ಆ ತಪ್ಪು ಮಾಡಬಾರ್ದು ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿಯನ್ನು ಮಾಡಿಕೊಡ್ತೀವಿ.
ಈ ಏಜೆನ್ಸಿ ಮಾನ್ವಿ ತಾಲೂಕಿನ ಒಂದೇ ಇದೆಯಾ, ರಾಯಚೂರು ಜಿಲ್ಲೆದಿದೆ?
ರಾಯಚೂರು ಜಿಲ್ಲೆಯಲ್ಲಿ ಶಿರಡಿ ಸಾಯಿ ಪ್ರಾವಿಷನ್ ಸ್ಟೋರ್ ಚಿಕ್ಕಬಳ್ಳಾಪುರ, ಇದು ಡಿಸ್ಟಿಕ್ ಅನ್ನ ಪಡ್ಕೊಂಡಿದೆ, ಟೆಂಡರ್ನ ಟೆಂಡರ್ ಪಡ್ಕೊಂಡಿದೆ. ಆ ಒಂದು ತಿಂಗಳು ಮಿಸ್ ಮಾಡಿದ್ರೆ, ಒಂದ್ ತಿಂಗಳು ಏನಾದ್ರು ಫುಡ್ ಸರಬ ಕಂಡೀಷನ್ ಹಾಕಿರ್ತಾರೆ ಅದರಲ್ಲಿ, ನಿರಂತರವಾಗಿ ಸಮರ್ಪಕ ಜಾರಿ ಆಗ್ಬೇಕು, ನಿಮ್ ಬಿಲ್ ಆಗುತ್ತೋ ಬಿಡುತ್ತೋ ನಿರಂತರವಾಗಿ ಮಾಡ್ಬೇಕಂತಕ್ಕಂಥ ಷರತ್ತು ಇರುತ್ತೆ. ಒಂದು ವೇಳೆ ಒಂದ್ ತಿಂಗಳು ಗ್ಯಾಪ್ ಮಾಡಿದ್ರೆ ನಿಮಗೆ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಪೆನಾಲ್ಟಿ ಆಗ್ತು ಅಂತೇಳಿ ಸುಮಾರು ಮೂರು ಕೋಟಿ ರೂಪಾಯಿ ಟೆಂಡರ್ ಟೆಂಡರ್ ಇದು ಮೂರು ಕೋಟಿ ನಾಲ್ಕು ಕೋಟಿ, ಆ ಟೂ ಪರ್ಸೆಂಟ್ ನಿಮಗೆ ದಂಡ ಆಗ್ತು ಅಂತಕ್ಕಂಥ ಕಂಡೀಷನ್ ಹಾಕಿರ್ತಾರೆ ಜಿಲ್ಲಾಧಿಕಾರಿಗಳು. ಒಂದು ಎರಡು ತಿಂಗಳು ಬ್ಯಾನ್ ನೀವೇನಾದರೂ ಸರಬರಾಜು ಮಾಡದೆ ಹೋದ್ರೆ ನಿಮ್ಮನ್ನ ಕಪ್ಪು ಪಟ್ಟಿಗೆ ಸೇರಿಸ್ತೀವಿ, ಜೊತೆಗೆ ನಿಮ್ಮ ಇ ಎಂ ಡಿ ಮೊತ್ತ ಸುಮಾರು ನಲವತ್ತು ಲಕ್ಷ ಐವತ್ತು ಲಕ್ಷ ಇರುತ್ತೆ, ಅದ್ರ ಮುಟ್ಟುಗೋಲು ಹಾಕಿ ನಾವು ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಕಂಡೀಷನ್ ಇರುತ್ತೆ. ಅವೆಲ್ಲ ಕಂಡೀಷನ್ಗಳನ್ನ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಲ್ಲಂಘನೆ ಮಾಡ್ತಾ ಇದ್ದಾರೆ.